ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಆರೂವರೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ್ ಆರೂವರೆಗೆ ಅದ. ಇವತ್ತು ಶುಕ್ರವಾರ ಅಲ್ರಿ, ಅದಕ್ಕೆ ಇಟ್ಟತಕ್ಕ ಮನೆಯದೆಲ್ಲ ತೊಳೆದಾಯ್ತು, ಎಲ್ಲ ಕೆಲಸನ ಆಗ್ಯದ ರೀ. ಮನೆ ಕೆಲಸ ಅಂತೆಲ್ಲ ಮುಗಿದ್ರಿ. ಮನೆಯದೆಲ್ಲ ತೊಳೆದದೆಲ್ಲ ಆಗ್ಯದ. ಒಳಗಿನ ಮನೆ ಭೀ ತೊಳೆದಿನಿ, ಇದು ಹೊರಗಿಂದ ತೊಳೆದಿನಿ. ನೀರದೆಲ್ಲ ಕೈದ ರೆಡಿಗ್ಯಾವ. ಈಗ ಎಲ್ಲರಿಗೂ ಮಕ್ಕಳಿಗೆ ಅದು ಜಳಕ ಮಾಡಿಸಿ ಜಳಕ ಮಾಡ್ಬೇಕ್ರಿ. ಅವ್ರಂತಂದ್ರೆ ಟ್ಯಾಕ್ಟ್ರದೇನೋ ಮಾಡ್ಲತ್ತಾರ ಯಜಮಾನ್ರು. ಯಾಕಂದ್ರೆ ಈಗ ಬಿತ್ತಾವ ನಡ್ದಾವಲ್ರಿ, ಅದಕ್ಕೆ ಬಿತ್ತದ ಎಣ್ಣಿಂದ ಏನೋ ರಿಪೇರಿ ಮಾಡಕತ್ತಾರ ರೀ ಅವರು. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಬಿ ಅಲ್ಲಿ ಹೇಳಾರಿ ಅವ್ರ ಬಳಿಕೆ. ಅವು ಬಿತ್ತದ ಎಣ್ಣೆನೂ ತಾಳ ಅದು ಕೂಡ್ಸಕತ್ತಾರ ಅವ್ರು ಬಿತ್ತ ಸಲ್ಯಾಕ. ಈಗ ನಂದು ಇದೆಲ್ಲ ಕೆಲಸ ಮುಗಿದ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಮುಂಜಾನೆ ಅಂತೂ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರಿ, ಅಲ್ಲಿಗೆ ಬಂದ್ ಮಾಡಿಬಿಟ್ರಿ. ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡೋದ ಅಲ್ಲಿಲ್ಲ ರೀ. ಮನೆ ಒಂದಿಷ್ಟು ಬಿಗರ್ನು ಬಂದಿರಿ, ಹಂಗಾಗಿ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ಬೇಕಂದ್ರೆ ಅಲ್ಲಿ ರೀ ಟೈಮೇ ಸಾಲಿಲ್ಲ. ಈಗ ಒಮ್ಮೆ ಮಧ್ಯಾಹ್ನಕ್ಕೆ ಎರಡು ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಿ. ಒಂದು ರೆಸಿಪಿನ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ, ಶೇರ್ ಮಾಡ್ಕೋತೀನಿ ರೀ. ಒಂದು ಏನಾದರೂ ಒಂದು ರೆಸಿಪಿ ಮಾಡ್ಬೇಕಲ್ಲತ್ತೀನಿ, ನೋಡಮಂತ್ರಿ ಏನು ಮಾಡ್ತೀನಿ ಇಲ್ಲೋ. ಸಮೂ ಅಂತ ಸಾಲಿ ಹೋಗೇನಿ ರೀ. ಈಗ ಎರಡು ಗಂಟೆಗೆ ರೀ, ನಾಲ್ಕು ಗಂಟೆಗೆ ಬರ್ತಾನೆ ರೀ ಅವನು ಸಾಲಿಲ್ಲಿಂತ. ಸಮೃದ್ಧಿ ಆಡ್ಲತ್ತಾಳ, ಚೆನ್ನಮ್ಮ ಸಮೃದ್ಧಿ ಇಬ್ಬರು ಅವರಂತೂ ಆಟ ಆಡ್ಲತ್ತಾರ ರೀ. ನೀರು ತುಂಬ್ಕೋತೀನಿ ರೀ ಮೊದಲು. ನೀರು ತುಂಬ್ಕೊಂಡು ಅಡುಗೆ ಮಾಡ್ಕೊಲ್ಲಕ್ಕೆ ಕುಂದಿರ್ತೀನಿ ರೀ. ಯಾಕಂದ್ರೆ ಮತ್ತೆ ಲೈಟ್ ಹೋದು ಅಂದ್ರೆ ಮತ್ತೆ ನೀರು ಇರಂಗಿಲ್ಲ. ನೀರು ತುಂಬ್ಕೋತೀನಿ ರೀ ಕುಡಿಲಕ್ಕೆ. ಈಗ ನೋಡ್ರಿ ಮಠ ಮಠ ಮಧ್ಯಾಹ್ನದಾಗ ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ, ಟಮಾಟೆ ತೊಗೊಂಡು ಕುಂತೀನಿ ರೀ. ಏನು ಮಾಡ್ತೀನಿ ಅಂತ ನೋಡ್ರಿ. ಈಗ ನೀರು ತುಂಬ್ಕೊಂಡ್ರಿ, ಮತ್ತು ಲೈಟ್ ಹೋತವನ್ರಿ. ಚೆನ್ನಮ್ಮ ತಂದಿಟ್ಟು ನೋಡ್ರಿ, ಒಂದೆರಡು ಕೊಡ ಅಕ್ಕಿ ತಂದ್ರು, ಒಂದೆರಡು ಕೊಡ ನಾ ತಂದ್ರಿ. ನೀರು ತುಂಬ್ಕೊಂಡೆವು. ಆ ದೊಡ್ಡ ಸಿಂಟ್ಯಾಕ್ಸ್ ತುಂಬಿದ್ರೆ ನಮ್ಗೆ ನೀರಿನ ಕುದೇನೇ ಇರಲ್ರಿ. ಅದ ಪೈಪ್ ಹೊಡ್ದಿ ಸಲ್ಯಾಕ ದೊಡ್ಡ ಸಿಂಟ್ಯಾಕ್ಸ್ ತುಂಬಲಾಗಿದೇವ್ರಿ. ಹಾಗಾಗಿ ಭಾಳ ಹೈರಾಣ ಹೊಂಟದ್ರಿ.
ಅದು ಹಾಕು.
ಹ್ಞೂ
ಆ ಇದು ಹಚ್ಚಿಲ್ಲ.
ಫುಲ್ ಬಾರೀಕ್ ಅಂದ್ರೆ ಬಾರೀಕ್ ಕಟ್ ಮಾಡೀನಿ ಉಳ್ಳಾಗಡ್ಡಿ ಅಂತೂ. ಸಣ್ಣ ಅಂದ್ರೆ ಸಣ್ಣಾಗಿ ಮೆಣಸಿನ್ಕಾಯಿ ಹಿಂಗೊಮ್ಮೆ ಕಟ್ ಮಾಡಿ ಮತ್ತು ಹಿಂಗೊಮ್ಮೆ ಕಟ್ ಮಾಡ್ತೀನಿ. ಫುಲ್ ಸಣ್ಣ ಅಂದ್ರೆ ಸಣ್ಣಾಗಿ.
ಇವು ಎಡ್ಸೋಣ.
ಈಗ ನೋಡ್ರಿ ಹೊರಗೆ ಮಾಡ್ಕತ್ತೀನಿ ರೀ ಇವತ್ತ ರೆಸಿಪಿ ಎಲ್ಲ ಹೊಲದೊಳಗ ಕುಂತ. ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲಿ ಕುಂತಾಳ. ಸಮೃದ್ಧಿ ಅಮ್ಮೋ ಹಾಯ್ ಹಾಯ್ ಹಾಯ್. ಇಲ್ಲೇ ನೋಡ್ರಿ ಕುರಿಗಳು ಹೊಂಟವ್ರಿ ನಂಬಲಿಕ್ಕೆ. ಹಾಯ್ ಹ್ಞೂ ಬಾವ. ನಮ್ಮ ಚೆನ್ನಮ್ಮ ಎಲ್ಲ ಸಾಮಾನು ತೊಗೊಂಡ್ ಹೊಂಟಾಳ್ರಿ ಆಕಿ ಅಂತರ. ಈಗ ನೋಡ್ರಿ ಜೋಳದ ಹಿಟ್ಟು ತೊಗೊಂಡಿನ್ರಿ. ಇಲ್ಲೊಂದಿಷ್ಟು ಜಲ್ದಿ ಹಿಡ್ಕೊಂಡ ಈ ಜೋಳದ ಹಿಟ್ಟಿಗೆ ಒಂದ್ ಸ್ವಲ್ಪ ಮೈದಾ ಹಿಟ್ಟು ಹಾಕೊಲತ್ತೀರಿ. ಒಂದ್ ಹಿಡಿ ಒಂದ್ ಹಿಡಿ ಜೋಳದ ಹಿಟ್ಟಿತ್ತಂದ್ರ ಒಂದ್ ಹಿಡಿ ಮೈದಾ ಹಿಟ್ಟು ಹಾಕೋಬೇಕ್ರಿ. ಮೈದಾ ಹಿಟ್ಟು ಹಾಕೊಲತ್ತೀನಿ ಒಂದ್ ಹಿಡಿ. ಈಗ ಜೋಳದ ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡಿನ್ರಿ ಮೊದ್ಲೇ, ಯಾಕಂದ್ರ ಭಾಳಷ್ಟ ಜೋಳದ ತಪ್ರಿ ಇರ್ತಲ್ರಿ, ಅದಕ್ಕೆ ನಾನು ಮೊದ್ಲೇ ಜಲ್ದಿ ಹಿಡ್ದೀನಿ ರೀ. ಈಗ ಇದಕ್ಕೆ ಹಿಟ್ಟಿಗೆ ಒಂದ್ ಸ್ವಲ್ಪ ಅಜ್ವೈನ ರೀ, ಮತ್ತು ಒಂದ್ ಎರಡು ಕಾಳು ಜೀರಿಗೆ.
ಬಾಯ್.
ಬಾಯ್ ಬಾಯ್. ಕಡಿ ಡಬ್ಬಿ ಅದ ಕುಚ್ಚುಕತ್ತಿದೇವ ನೀ, ಕಡಿ ಡಬ್ಬಿ ಕುಚ್ಚುಕತ್ತಿದಿ. ರುಚಿಗೆ ತಕ್ಕಷ್ಟ ಉಪ್ರಿ, ಒಂದು ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಯಾ ಅರ್ಶಿಣ ಪ್ಯಾಕೆಟ್ ಅದ ಮನ್ಯಾಗ. ಅರ್ಶಿಣ ಪುಡಿ ಒಂದು ಕಾ ಸಿಗಲಾಗೈತಿ ನೋಡಿ, ತೊಗೊಂಬಂದ ಹಾಕ್ತೀನಿ ರೀ ಆಮೇಲೆ. ಈಗ ಮೊದ್ಲಿದ್ದೆ ಇಷ್ಟೇ ಕಲ್ಸ್ತೀನಿ ರೀ. ಅರ್ಶಿಣ ಪೌಡ್ರ್ ಆಮೇಲೆ ಹಾಕಿದ್ರು ಭೀ ನಡೀತದೆ ರೀ. ಈಗ ಜೀರಿಗೆ, ಉಪ್ಪ ಮತ್ತು ಮೈದಾ ಹಿಟ್ಟು ಒಂದು ಇಡೀ, ಜೋಳದ ಹಿಟ್ಟು ಒಂದು ಇಡೀ ಆಗೋಷ್ಟು ತೊಗೊಂಡಿನಿ ರೀ. ಈಗ ಇದು ಕಲ್ಸ್ಕೋತೀನಿ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಯಾವುದೇ ರೀತಿ ಗಂಟುಗಳು ಇರ್ಲಾರ್ದಂಗೆ ಹೈ ಹೈ ಕಲ್ಸ್ಕೋಬೇಕ್ರಿ. ಈಗ ಇದು ಈಗ ಒಂದು ಗಂಟೆ ಇರ್ಲಾರ್ದಂಗೆ ಹಿಟ್ಟು ಕಲ್ಸ್ಕೊಂಡು ತೊಗೋತೀನಿ ರೀ. ಈಗ ನೋಡ್ರಿ ಹಿಟ್ಟ ಈ ರೀತಿ ಕಲ್ಸಿ ನೋಡ್ರಿ. ಹಿಟ್ಟು ಯಾವ ರೀತಿ ಅದ ಅಂದ್ರಿ, ಈಗ ನೀರು ದೋಸೆಕ ಅದಕ್ಕೆ ಎಲ್ಲ ಕಲಿಸ್ತಲ್ರಿ, ಸೇಮ ಅದೇ ಥರನೇ ಅದ ನೋಡ್ರಿ. ನೋಡ್ರಿ ಹಿಂಗೆ ಕಲ್ಸಿನ್ರಿ ಹಿಟ್ಟಂತೂ ಮಸ್ತ್ನಾಗ ನೋಡ್ರಿ ಹಿಟ್ಟ. ಈಗ ಇದು ನೆನಿಲಿಕ್ಕೆ ಇಡ್ಬೇಕ್ರಿ ಸೈಡಿಗೆ. ನೆನಿಲಕ್ಕೆ ಇಟ್ಟ ಈ ಕಡೆ ಹ್ಮ್ ಎಲ್ಲಾರು ಮಾಡೋ ಥರ ಮಾಡಲ್ರಿ ನಾನು ಇವತ್ತೊಂದ ಡಿಫ್ರೆಂಟಾಗಿ ಬಿಸಿಬೇಳೆ ಬಾತ್ ಮಾಡ್ತೀನಿ ರೀ. ಆದ್ರೆ ಇವತ್ತು ನಾನು ಮಾಡೋ ಬಿಸಿಬೇಳೆ ಬಾತ್ ಬೇರೆ ಥರನೇ ಇರ್ತದೆ ರೀ. ಇದ್ರ ಮ್ಯಾಲ ಮುಚ್ಚಿ ಇಟ್ಬಿಡ್ತೀನಿ ರೀ ಸೈಡಿಗೆ. ಈಗ ನೋಡ್ರಿ ಹಿಟ್ಟಂತ ಕಲ್ಸಿಟ್ಟಿನ್ರಿ. ಈ ಕಡೆ ಬಿಸಿಬೇಳೆ ಭಾತ ಒಂಥರ ಡಿಫ್ರೆಂಟಾಗಿ ಮಾಡಕತ್ತೀನಿ ರೀ ಇವತ್ತ. ನಾನು ಏನೇನು ಹಾಕ್ತೀನಿ ಬಿಸಿಬೇಳೆ ಭಾತ್ಕಂತ ನೋಡ್ರಿ. ಆ ಮತ್ತೀಗ ಎಣ್ಣೆ ಹಾಕಿನ್ರಿ. ಎಣ್ಣೆ ಬಿಸಿ ಎಲ್ಲ ಇಟ್ಟಿನಿ. ಅಮ್ಮು ಈ ಎಣ್ಣೆಗೆ ಈಗ ನಾನು ಒಂದು ಸ್ವಲ್ಪ ಇದು ಸಾಜಿರ್ಗಿ ಹಾಕೊಂಡಿನ್ರಿ. ಒಂದು ನಾಲ್ಕು ಲವಂಗ, ಕಾಳು ಮೆಣಸ ಮತ್ತು ಒಂದೆರಡು ಇಲಾಚಿ ಮತ್ತೊಂದು ಸ್ವಲ್ಪ ಒಂದು ಇಂಚಿನಷ್ಟ ಚಕ್ಕಿ ಮುರಿದು ಹಾಕೊಲತ್ತೀನಿ ರೀ. ಇದಿಷ್ಟು ಹಾಕೊಂಡೇನ್ರಿ ಈಗ. ಮತ್ತು ಹಾಗೆ ಒಂದು ಸ್ವಲ್ಪ ಶೇಂಗಾ ಬೀಜ ರೀ, ಮತ್ತು ಒಂದು ಅರ್ಧ ಕಪ್ ಆಗುವಷ್ಟ ತೊಗರಿ ಬೇಳೆ ರೀ, ಮತ್ತು ಒಂದು ಒಂದು ಎರಡು ಚಮಚ ಆಗುವಷ್ಟ ಕಡ್ಲಿ ಬೇಳೆ ರೀ. ಈಗ ಇವ ಶೇಂಗಾ ಬೀಜ, ಕಡ್ಲಿ ಬೇಳೆ, ತೊಗರಿ ಬೇಳೆ ಮತ್ತು ಖಡಕ್ ಮಸಾಲೆಗಳು ಇವೆಲ್ಲ ಎಣ್ಣೆಗೆ ಹಾಕೊಂಡು ನೋಡ್ರಿ. ಸ್ವಲ್ಪ ಎಣ್ಣೆ ಈಗ ಇವು ಶೇಂಗಾ ಬೀಜ ಈ ಬ್ಯಾಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಅಲ್ರಿ.
ಸಮು ಕರಿಬಾರ್ದಮ್ಮ, ಚಲ್ತಾವ್
ಸಮು.
ಅಮ್ಮು. ಈಗ ನೋಡ್ರಿ ನಾನಿಲ್ಲಿ ಉಳ್ಳಾಗಡ್ಡಿ ರೀ, ಈ ಕಡೆ ಬಾಮು, ಉಳ್ಳಾಗಡ್ಡಿ ಉದ್ದ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಉದ್ದ ಕಟ್ ಮಾಡಿದ ಮೆಣಸಿನ್ಕಾಯಿ ರೀ, ಇವನು ಈಗ ಹಾಕೊಲತ್ತೀನಿ ನೋಡ್ರಿ. ಹೊಲ್ದಾಗ ಅಡ್ಗೆ ಮಾಡೋದ ಸ್ವಲ್ಪ ಭಾಳ ಕಷ್ಟ ರೀ, ಯಾಕಂದ್ರೆ ಎಲ್ಲ ಕಡೆದು ಗಾಳಿ ಅದು ಬಡಿತಿರ್ತದ್ರಿ. ಆದ್ರೆ ಟೇಸ್ಟ ಚಲೋ ಬರ್ತದ್ರಿ ಹೊಲ್ದಾಗ ಮಾಡಿದ್ದು. ಮ ನಾವು ಒಲಿ ಮ್ಯಾಗ ಮಾಡಲಕ್ರಿ, ಮನ್ಯಾಗ ಮಾಡಿದ ಅಡ್ಗೆ ಟೇಸ್ಟ ಬೇರೆ ರೀ, ಮತ್ತು ಹೊಲ್ದಾಗ ಮಾಡಿದ ಅಡ್ಗೆ ಟೇಸ್ಟ ಬೇರೆ ನೋಡ್ರಿ. ಹ್ಞೂ ಚಾಲ್ ತಮ್ಮ ಮಸಾಲೆ ಎಲ್ಲ ತುಂಬಿಡು. ಈಗ ಇವೆಲ್ಲ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಇವೆಲ್ಲ ಚಂದ ಫ್ರೈ ಅಲ್ರಿ. ಈಗ ಮ್ಯಾಲ ಮುಚ್ಚಿಬಿಡ್ತೀನಿ ರೀ ಫ್ರೈ ಅಲ್ಲಕ. ಅಟ್ಟೋತಕ ಅಕ್ಕಿ ಹಸನ್ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಂಬಿಡಮ್ರಿ. ಉಳ್ಳಾಗಡ್ಡಿ ಬ್ಯಾಳಿ ಎಲ್ಲ ಚಂದ ಫ್ರೈ ಆಗ್ಯಾವ್ರಿ. ಇದಕ್ಕೆ ಟೊಮೆಟೊ ಹಣ್ಣು ಹಾಕಿನಿ. ಟೊಮೆಟೊ ಹಣ್ಣು ಹಾಕಿನಲ್ರಿ. ಈಗಂತಂದ್ರೆ ರುಚಿ ತಕ್ಕಷ್ಟ ಉಪ್ಪು ಹಾಕ್ತೀನಿ ರೀ. ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಆಗ್ಯಾವ್ರಿ. ಈಗ ಈಗ ಇದಕ್ಕೆ ಉಪ್ಪು ಹಾಕಂಬ್ರಿ. ಈ ಈ ಬಿಸಿಬೇಳೆ ಭಾತ್ ಹೆಂಗಂತಂದ್ರಿ, ಕಡ್ಲಿ ಬೇಳೆ ಟೇಸ್ಟ್ ಕೊಡ್ತದ್ರಿ, ತೊಗರಿ ಬೇಳೆ ಟೇಸ್ಟ್ ಕೊಡ್ತದ, ಶೇಂಗಾ ಬೀಜ ಟೇಸ್ಟ್, ಎಲ್ಲ ಥರದ ಟೇಸ್ಟ್ ಇರೋ ಸಲ್ಯಾಕ ಭಾಳ ಟೇಸ್ಟಾಗಿ ಬರ್ತದ್ರಿ. ಅದಕ್ಕೆ ಈ ಇವತ್ತು ನಾನು ಮಾಡ್ಲಕತ್ತಿ ರೀತಿ ಒಂದು ಸರ್ತಿ ಬಿಸಿಬೇಳೆ ಭಾತ ಮಾಡಿ ನೋಡ್ರಿ, ಭಾಳ ಸೂಪರಾಗಿ ಬರ್ತದೆ. ಯಾಕಂದ್ರೆ ಕಡ್ಲಿ ಬೇಳೆ ತೊಗರಿ ಬೇಳೆ ಎಲ್ಲ ಎಣ್ಣೆಗಂತೂ ಮಸ್ತ್ನಾಗ ಫ್ರೈ ಆಗ್ಯಾವ್ರಿ ಅವು. ಯಾಕಂದ್ರೆ ಮೊದ್ಲ ಹಾಕಿನ್ರಿ ನಾನು, ಮತ್ತೆ ಫುಲ್ ಹೊತ್ತಂಗೆ ಇರ್ಬಾರ್ದ್ರಿ ಕಡ್ಲಿ ಬೇಳೆ ಯಾವ ಹೊತ್ತ ತನಕ ಬಿಡ್ಬಾರ್ದ್ರಿ. ಹಂಗೆ ಹಿಂದೆ ಉಳ್ಳಾಗಡ್ಡಿ ಕಡ್ಲಿ ಬೇಳೆ ತೊಗರಿ ಬೇಳೆ ಹಾಕಿದ್ರೆ ಮತ್ತು ಉಳ್ಳಾಗಡ್ಡಿ ಹಾಕಿದೇವು ಅಂತಂದ್ರೆ ಹೊತ್ತಂಗಿಲ್ರಿ. ಬರೀ ಅದ್ರ ಮೇಲೆ ಬಿಟ್ಟೆವು ಅಂತಂದ್ರೆ ಮತ್ತೆ ಹೊತ್ತವ್ರಿ ಬ್ಯಾಳಿ ಎಲ್ಲ. ಈಗ ನಾನು ಇದಕ್ಕೆ ನೀರು ಹಾಕೊಂತೀನಿ ರೀ. ಯಾವ ಗ್ಲಾಸ್ಲಿಂದ ಅಕ್ಕಿ ತೊತ್ನಿಲ್ರಿ ಅದೇ ಗ್ಲಾಸ್ಲೆ ನೀರು ಹಾಕೋತೀನಿ. ನಾನು ಇದು ಮಿಳಿಲಿಂದ ಎರಡು ಮಿಳಿ ಅಕ್ಕಿ ತೊಗೊಂಡಿನ್ರಿ. ಅದಕ್ಕೆ ನಾನು ಇಲ್ಲಿ ನೀರು ಎಷ್ಟು ಹಾಕ್ತೀನಿ ಅಂತಂದ್ರಿ ನಾಲ್ಕು ಮಿಳಿ ನೀರು ಹಾಕ್ತೀನಿ ರೀ ನಾನು. ಯಾಕಂದ್ರೆ ನಮ್ಮ ಮನ್ಯಾಗ ಸಣ್ಣ ಮಕ್ಳು ಉಣ್ತಾರಲ್ರಿ, ನೀರು ಜಾಸ್ತಿನೇ ಹಾಕ್ತೀನಿ ರೀ ನಾನು. ಒಂದೊಂದು ಇನ್ನೂ ಒಂದು ಮಿಳಿ ಜಾಸ್ತಿನೇ ಹಾಕ್ತೀನಿ ರೀ, ಕಡಿಮೆ ಹಾಕಲ್ರಿ. ಯಾಕಂದ್ರೆ ಸಮೃದ್ಧಿ ಅದು ಉಣ್ತಾರಲ್ರಿ, ಅದ್ರ ಸಲ್ಯಾಕ ಸ್ವಲ್ಪ ಮೆತ್ತಗಿದ್ರ ಚುಕ್ಕೊಳಿ ಚಲೋ ರೀ. ಬಿರ್ಸಾದ್ರೆ ನಮ್ಮ ದೊಡ್ಡೋರಿಗೆ ನಡೀತದ ರೀ, ಉದುರುದ್ದಾಗಿದ್ರು. ಮಕ್ಳು ಉಣಂಗಿದ್ರ ಸ್ವಲ್ಪ ಮೆತ್ತಗೆ ಇರ್ಬೇಕ್ರಿ. ಈಗ ನಾಲ್ಕು ಹಾಕೀನಿ ರೀ, ಇನ್ನೂ ಒಂದು ಹಾಕ್ತೀನಿ ರೀ ನಾನು. ನಮ್ಮ ಹುಡುಗರ ಸಲ್ಯಾಕ ನಾನು ಸ್ವಲ್ಪ ಮೆತ್ತಗೆ ಮಾಡ್ತೀನಿ ರೀ. ನೋಡ್ರಿ ಈಗಿದ ನೀರ ಕುದಿ ಬರ್ಬೇಕ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಬಿಡ್ತೀನಿ ರೀ, ಕುದಿ ಬರ್ಲ್ರಿ ಈಗ ಇದು. ಈ ಸೀರೆಗಳು ಏನ್ರಿ ನಿಮ್ಗೆ ಇಷ್ಟ ಆದ್ರೆ ಪಟ್ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ, ಫೋನ್ ಮಾಡಿ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. All over India free shipping ಕೊಡ್ತೇವ್ರಿ.
ಅಲ್ಲದ ಇಲ್ಲಿ ಇಲ್ಲ.
ನೀವು ಎಲ್ಲೇ ಇದ್ರು ನಿಮ್ಮ ಮನೆ ಬಾಗಿಲಿಗೆ ಕಳ್ಸಿಕೊಡ್ತೇವ್ರಿ. ಈಗ ನೋಡ್ರಿ ನೀರು ಕುದಿ ಬಂದವ. ಈಗ ಇದಕ್ಕೆ ಅಕ್ಕಿ ತೊಳೆದಿಟ್ಕೊಂಡಿನ್ರಿ. ಈ ಅಕ್ಕಿ ಹಾಕೊಂಡ್ಬಿಡ್ತೀನಿ ರೀ. ಅಕ್ಕಿನ ತೊಳೆದಿಟ್ಬಿಟ್ಟಿನ್ರಿ ನಾನು. ತೊಳೆದಿಟ್ಟು ಅಕ್ಕಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ.
ಹಾಕಿ ಈಗ ಸ್ವಲ್ಪ ತಿರ್ವಾಂಬ್ರಿ, ತಿರುವಿ ಕುದಿಲಿಕ್ಕೆ ಬಿಡಮ್ರಿ. ಕಡ್ಲಿಬೇಳೆ ತೊಗರಿಬೇಳೆ ಬಿಸಿಬೇಳೆ ಬಾತ್ ರೆಡಿ ಆಗ್ತದೆ. ಉಪ್ಪಂತೂ ಹಾಕಿನ್ರಿ ನೋಡ್ರಿ. ಒಂದು ಸ್ವಲ್ಪ ಮಸಾಲೆ ಹಾಕಂಬ್ರಿ. ಈಗ ಅನ್ನ ಅಂತೂ ಕುದಿಲಿಕತ್ತರಿ. ಇದಕ್ಕೆ ಚಕ್ಕಿ, ಲವಂಗ, ಮೆಣಸ, ಮನಿಯೊಳಗೆ ಕುಟ್ಟಿದ್ದ ಗರಂ ಮಸಾಲೆ ಪುಡಿ ರೀ, ಅದ ಒಂದು ಸ್ವಲ್ಪ ಹಾಕೀನಿ.
ಅಡಿಗೆ ಮಾಡತ್ತಾರಿ ನೀ? ಹಾ ಹಾ
ಒಂದು ಸ್ವಲ್ಪ
ಹ್ಞೂ ಮೆತ್ತಗವರಿ.
ಮಾರ್ಕೆಟ್ ಗರಂ ಮಸಾಲೆ ಅದ ರೀ, ಅದು ಒಂದು ಸ್ವಲ್ಪ ಹಾಕೀನಿ ರೀ.
ತೆಳಗದರಿ. ಏ ಜಾನು, ಸೀರೆ
ಓ ತಮ್
ಅಡಿಗೆ ಮಾಡತ್ತಾರಿ ಹೊರಗ.
ಈಗ ನೋಡ್ರಿ, ಅನ್ನ ಅಂತೂ ಆಯ್ತ್ರಿ. ಈಗ ಬಿಸಿಬೇಳೆ ಬಾತ್ ರೆಡಿ ಆಗ್ಯದ್ರಿ. ನಮ್ಮ ಕಲ್ಬುರ್ಗಿ ನಮ್ಮ ಮನೆಯೊಳಗೆ ನಾನು ಮಾಡಿರೋ ರೀತಿ ಬಿಸಿಬೇಳೆ ಬಾತ್ ಅಂತೂ ರೆಡಿ ಆಗ್ಯದ್ರಿ. ಈಗ ಸದ್ ನೋಡ್ರಿ, ಉಳ್ಳಾಗಡ್ಡಿ ಸಣ್ಣತ್ನೆ ಕಟ್ ಮಾಡಿವ. ಈಗ ನಾನು ಹಿಟ್ಟು ಕಲ್ಸಿಟ್ನಲ್ರಿ ಮೊದ್ಲ ಜೋಳದ ಹಿಟ್ಟ ಮತ್ತು ಮೈದಾ ಹಿಟ್ಟ. ಅದಕ್ಕೆ ನಾನು ಸಣ್ಣತ್ನೆ ಕಟ್ ಮಾಡಿದ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಟೊಮೆಟೊ ಹಣ್ಣ, ಇವೆರಡು ಹಾಕೊಂಡ ಈಗ ಚಂದದ್ನಾಗ ಇದನ್ನ ಮಿಕ್ಸ್ ಮಾಡ್ಕೋತೀನಿ ರೀ. ಗ್ಯಾಸ ಬಿಸಿ ಇಟ್ಟಿನ್ರಿ ಒಲಿ ಮ್ಯಾಗ,
ಗ್ಯಾಸ್ ಅಲ್ಲದು.
ಹಂಚ್ ಬಿಸಿ ಇಟ್ಟಿನ್ರಿ ಒಲಿ ಮ್ಯಾಗ, ಗ್ಯಾಸ್ ಅಲ್ರಿ. ಈಗ ನೋಡ್ರಿ, ಇದಕ್ಕೆ ಒಂದ್ ಸ್ವಲ್ಪ ಅರ್ಶಿನ ಪುಡಿನ ಹಾಕಿನ್ರಿ ನಾನು. ಏನಂತಾರ್ರಿ, ಒಂದ್ ಸ್ವಲ್ಪ ಮಸಾಲೆ ಹಾಕ್ಲಿಕತ್ತೀನಿ ರೀ, ಒಂದ್ ಚಿಟ್ಗಿ ಆಗೋಷ್ಟ. ಮತ್ತು ಫ್ರೆಂಡ್ಸ್, ಇದು ಏನಂತಾರ್ರಿ, ಜೋಳದ ಹಿಟ್ಟ ಮೈದಾ ಹಿಟ್ಟಿನ ನೋಡ್ರಿ. ಇದು ನೀರು ದೋಸೆ ಥರನೇ ಮಾಡ್ತೀನಿ ರೀ. ಸ್ವಲ್ಪ ಗರಂ ಮಸಾಲ ಪುಡಿಗಳು ಹಾಕಿನ್ರಿ ನಾನು. ಅಮ್ಮುನಿ ಅಲ್ಲಿ ಹೋಗಿ ಕುಂದ್ರಮ್ಮ. ಈಗ ಹಂಚಂತೂ ಬಿಸಿ ಇಟ್ಟಿನಲ್ರಿ. ಈಗ ಇದಕ್ಕೆ ಉಳ್ಳಾಗಡ್ಡಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಂಚಿಗೆ ಒರ್ಸಂಬ್ರಿ. ಸ್ವಲ್ಪ ಸ್ವಲ್ಪ ಹಂಚಿಗೆ ಉಳ್ಳಾಗಡ್ಡಿ ಎಣ್ಣೆ ಹಚ್ಚಿ ಒರ್ಸ್ಲಿಕತ್ತೀನಿ ರೀ. ದೋಸೆ ಹಂಚ್ ತೊಗೊಂಡೇನ್ರಿ ನಾನು. ಇದು ಮಸಾಲೆ ಹಾಕಿನಲ್ರಿ, ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ.
ಏ ಈ ಕಡೆ ಬರ್ರಿ ಸಮೃದ್ಧಿ.
ಇವತ್ತು ನಾನು ಮಾಡೋ ರೆಸಿಪಿ ನೀವು ಒಂದ್ಸತಿ ಟ್ರೈ ಮಾಡಿರಿ, ಮಕ್ಳಿಗೆಲ್ಲ ಮಾಡ್ಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಮತ್ತು ಬ್ಯಾಳಿಗಳು ಹಾಕಿ ಮಾಡೀವಲ್ರಿ ಅನ್ನ, ಅದು ಅಂತೂ ಮಸ್ತ್ ಅಂತಾನೆ ಹೇಳ್ಬೋದ್ರಿ ಮಕ್ಕಳಿಗೆ ತಿಲ್ಲಕ. ಭಾಳ ಅಂದ್ರೆ ಭಾಳ ಚಲೋ ರೀ ಮಕ್ಕಳಿಗೆ ಆರೋಗ್ಯಕ್ಕೂ. ಯಾಕಂದ್ರೆ ಕಡ್ಲಿ ಬೇಳೆ, ತೊಗರಿ ಬೇಳೆ ಇವೆಲ್ಲ ಭಾಳ ಆರೋಗ್ಯಕ್ಕೆ ಭಾಳ ಚಲೋ ರೀ. ಈಗ ಇದಕ್ಕೆ ಹಿಟ್ಟನ್ನ ಹಾಕೊಂತೀನಿ ನೋಡ್ರಿ. ನಾನೊಂದು ಬಟ್ಲ ತೊಗೊಂಡೇನ್ರಿ ನೋಡ್ರಿ. ಈ ರೀತಿ ಹಿಟ್ಟನ್ನ ಹಾಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ದಪ್ಪ ಅನ್ನಿಸ್ತದಲ್ಲಿ ಸ್ವಲ್ಪ ಈ ರೀತಿ ಇದನ್ನ ಗ್ಯಾ ಇದು ಹಂಚಿನದಲ್ರಿ, ಒಂದು ಸ್ವಲ್ಪ ಈ ರೀತಿ ಮಾಡಿದ ಅಂತಂದ್ರೆ ಎಲ್ಲ ಕಡೆಗೂ ಒಂದು ಸ್ವಲ್ಪ ಕರೆಕ್ಟಾಗಿ ಬಂದ್ಬಿಡ್ತದೆ ರೀ. ಸ್ವಲ್ಪ ದಪ್ಪ ಬೇಕಂದ್ರೆ ದಪ್ಪ, ನೀರು ದೋಸೆ ಥರ ಬೇಕು ತೆಳ್ಳಗಂತಂದ್ರೆ ತೆಳ್ಳಗನು ಹಾಕ್ಬೋದು ರೀ. ಈಗ ನಾನು ಇದಕ್ಕೆ ಮ್ಯಾಲ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ.
ಇದ ಜೋಳದ ಹಿಟ್ಟು ಇರ್ತದಲ್ರಿ, ಇದನ್ನ ಆರೋಗ್ಯಕ್ಕೆ ಭಾಳ ಚಲೋ ರೀ ಜೋಳದ ಹಿಟ್ಟ. ಇದು ಮೈದಾ ಹಿಟ್ಟು ಏನದಲ್ರಿ, ಸುಮ್ ಬರೇ ಒಂದ್ ಸ್ವಲ್ಪ ಬೈಂಡಿಂಗ್ ಬರೋ ಸಲ್ಯಾಕ ಅಷ್ಟ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿನ್ರಿ ನಾನು. ಯಾಕಂದ್ರ ಜೋಳದ ಹಿಟ್ಟ ಜಾಸ್ತಿ ಹಾಕೋಬೋದ್ರಿ, ಮೈದಾ ಹಿಟ್ಟ ಕಡಿಮೆ ಹಾಕೋಬೋದ್ರಿ. ಮೈದಾ ಹಿಟ್ಟು ಹಾಕ್ಲಾರ್ದ್ನು ಮಾಡ್ಕೋಬೋದ್ರಿ ಆರಾಮಾಗಿ, ಬೇಕಂತೇನಿಲ್ರಿ ಮೈದಾ ಹಿಟ್ಟ. ಮೈದಾ ಹಿಟ್ಟ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರ್ರಿ, ಹಂಗಾಗಿ ಮೈದಾ ಹಿಟ್ಟು ಯೂಸ್ ಮಾಡ್ಲಾರ್ದ ಮಾಡಿದ್ರು ಇನ್ನಷ್ಟು ಚಲೋ ರೀ. ಒಂದ್ ಸ್ವಲ್ಪ ಬೈಂಡಿಂಗ್ ಇರ್ಲಿ ಅಂತ ಹೇಳಿ ಬೇಕಂತ ಅನ್ಸಿದ್ರ ಸ್ವಲ್ಪ ಹಾಕೋಬೋದ್ರಿ ಮೈದಾ ಹಿಟ್ಟ. ಈಗ ನೋಡ್ರಿ ನಾನು ತಿರುವು ಹಾಕ್ಲಿಕತ್ತೀನಿ ರೀ. ಇದ ಭಾಳ ಅಂದ್ರ ಭಾಳ ಮಸ್ತ್ ಬರ್ತಾವ್ರಿ. ತಿರುವು ಹಾಕ್ಲಿಕತ್ರಂತೂ ಏನ್ ಕಟ್ಟಾಗಲ್ಲ ಏನಿಲ್ರಿ. ನಾವು ಜೋಳದ ಹಿಟ್ಲಿಂತ ಮಾಡಿದ್ರುನು ಅಷ್ಟ ಸೂಪರ್ ಆಗಿ ಬರ್ತಾವ್ರಿ ನೋಡ್ರಿ. ಎಷ್ಟ್ ಮಸ್ತ್ ಬಂದದ್ ನೋಡ್ರಿ ಇದ. ಜೋಳದ ಹಿಟ್ಟಿನ ದೋಸೆ ಅಂತ ಅನ್ಸಂಗಿಲ್ರಿ. ನೀರ್ ದೋಸೆ ಜೋಳದ ಹಿಟ್ಟಿಂದ ಪೇಪರ್ ನೀರ್ ದೋಸೆ ಇಷ್ಟ ಸೂಪರ್ ಆಗಿ ಮಾಡ್ಕೋಬಹುದು ನೋಡ್ರಿ ಮನಿ ಒಳಗ ಆರಾಮಾಗಿ. ಎಷ್ಟ್ ಚಂದ ಬಂದದ್ ನೋಡ್ರಿ ಇದ. ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇದ. ಟೇಸ್ಟ್ ಅಂತೂ ಹೇಳಂಗೇ ಇಲ್ರಿ. ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ. ನಾವು ಅಕ್ಕಿ ನೆನೆ ಹಾಕಿ ರುಬ್ಬೋದು ಮಾಡೋದು ಅಷ್ಟು ಕಷ್ಟಪಡೋ ಬದ್ಲಿ ಈ ರೀತಿ ಆರಾಮಾಗಿ ಆರೋಗ್ಯಕರವಾಗಿ ಜೋಳದ ಹಿಟ್ಲಿಂತ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ ಇದು ಮತ್ತೊಂದು ದೋಸೆ ಹಾಕಿನ್ರಿ. ಇದನ್ನು ನೋಡ್ರಿ ಎತ್ತಿ ಹಾಕ್ಲತ್ತೀನಿ. ಎಷ್ಟು ಚಂದ ಹಾ ಕಲ್ಲು ಸಿಡಿತದ. ಇದು ಕಲ್ಲವಲ್ರಿ, ಭಾಳ ಬಿಸಿ ಆಗ್ಯದ್ರಿ, ಅದಕ್ಕೆ ಸಿಡಿತ್ ನೋಡ್ರಿ ಅದೊಂದು ಸ್ವಲ್ಪ ಕಲ್ಲು. ಈಗ ನೋಡ್ರಿ ಹೆಂಗೆ ಸಿಡ್ದು ನೋಡ್ರಿ. ಮಸ್ತ್ನಾಗ ಬಂದಿವ ಜೋಳದ ಹಿಟ್ಟಿನ ದೋಸೆ ಅಂತ ಸೂಪರ್ ಆಗಿ ರೆಡಿಗ ನೋಡ್ರಿ. ನೋಡ್ತಿರ್ಬೋದ ಎಷ್ಟು ಚಂದ ಬಂದಾವ ಅಂತೇಳಿ. ಈಗ ನಮ್ಮ ಸಮು ಬಂದಾನ್ರಿ ಸಾಲಿಲಿಂತ ಊಟ ಮಾಡ್ತಾರ್ರಿ. ಸಮು, ಚೆನ್ನಮ್ಮ, ಸಮೃದ್ಧಿ ಎಲ್ಲಾರು ನೋಡ್ರಿ ಎಷ್ಟು ಸೂಪರಾಗಿ ಬಂದಾವ್ರಿ. ಇಲ್ಲಿ ನೋಡ್ರಿ ನಾವು ಮಾಡಿದ ಬಿಸಿಬೇಳೆ ಬಾತ್ ನೋಡ್ರಿ ಯಾವ ರೀತಿ ಬಂದಂತ್ರಿ.
ಇಲ್ಲ ನೀಲ್ ಹಾಕೋ.
ಬೇಳೆ ಕಾಳುಗಳು ನೋಡ್ರಿ ಎಷ್ಟು ಚಂದ ಕಾಣಿಸತ್ತಾವ. ತೊಗರಿ ಬೇಳೆ, ಕಡ್ಲಿ ಬೇಳೆ ಎಲ್ಲ ಸೂಪರಾಗಿ ಕಾಣಿಸ್ಕತ್ತಾವ್ರಿ.
ತಿಂತೀನಿ.
ಕಾಳು ಕಾಳು ಹತ್ತವಲ್ರಿ, ಮಕ್ಕಳು ಚಂದ ತಿಂತಾರ್ರಿ. ಸಮು ಹೆಂಗಾಗ್ಯದಪ್ಪ ಊಟ?
ಸೂರ್ಯ ಸೂರ್ಯ ಕೂತಾರ.
ಹೌದು ಸಮು, ದೋಸೆ ಅದು ಹೆಂಗೆ ಅಪ್ಪು? ಸೂಪರ್ ಆಗ್ಯಾವ. ಚೆನ್ನಮ್ಮ ಹೆಂಗ್ಯದ ನೋಡ್ರಿ. ನಮ್ಮ ಚೆನ್ನಮ್ಮ ಸಮು ಎಲ್ಲ ಊಟ ಮಾಡಕತ್ತಾರ್ರಿ. ಬಿಸಿಬೇಳೆ ಭಾತ ಮತ್ತು ದೋಸೆ ಹಾಕೊಂಡ ಚಂದಾಗ್ಯಾವ ಹ್ಞೂ ರೀ.